ನಮ್ಮೂರು ಬೀಜಿಕೆರೆ, ಮೊಳಕಾಲ್ಮೂರು ತಾಲೂಕು, ಚಿತ್ರದುರ್ಗ ಜಿಲ್ಲೆ. ನಾನು ಮೊದಲಿಂದಲೂ ಈ ಹಾಡುಗಳನ್ನು, ಜಾನಪದ ಗೀತೆ ಅಂದರೆ ಭಾಳ ತುಂಬ ಇಷ್ಟ ನನಗೆ. ನಾ ಎಲ್ಲೇ ಫಂಕ್ಷನ್ಗಳಾಗಲಿ, ಎಲ್ಲೇ ನಾಟಕಗಳಾಗಲಿ, ನಾಟಕದಲ್ಲಿ ಪಾತ್ರ ಮಾಡಿದ್ದೀನಿ, ಫಂಕ್ಷನ್ಗಳಲ್ಲಿ ಹಾಡುಗಳು ಹೇಳಿದ್ದೀನಿ. ಮತ್ತು ಆರ್ಕೆಸ್ಟ್ರಾದಲ್ಲಿ ಕೆಲವು ಶಾರದಾಣ್ಣ ಆರ್ಕೆಸ್ಟ್ರಾ ದಾವಣಗೆರೆ, ಅಲ್ಲಿ ಹಾಡು ಹೇಳಿದ್ದೀನಿ. ಅದರಲ್ಲಿ ನನಗೆ ಜಾನಪದ ಅಂದರೆ ತುಂಬ ಇಷ್ಟ. ಚಿತ್ರಗೀತೆಗಳು ಅಷ್ಟೊಂದು ನಾನು ಹಾಡಲ್ಲ. ಭಕ್ತಿಗೀತೆ, ಜಾನಪದ ಗೀತೆ, ಹೀಗೆ ಹವ್ಯಾಸಿ ಕಲಾವಿದರ ಜೊತೆಗೆ ಹೋಗಿ ನಾನು ಹಿಂಗೆ ಹಾಡ್ತಾ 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 ಬರ್ತಾಯಿದ್ದೀನಿ. ನನ್ನದೇ ನನ್ನ ಟೂನು, ನನ್ನ ರಾಗ ನಿಮಗೇನಾದರೂ ಹಿಡಿಸಿದರೆ ಇದಕ್ಕೆ ಕನ್ವರ್ಟ್ ಮಾಡಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಈಗ ನ್ಯಾಚುರಲ್ಲಾಗಿ ಒಂದು ಹಾಡನ್ನು ಹಾಡ್ತೀನಿ. ಅದು ಹನುಮಂತ ಅವರು ಹಾಡಿರೋದು, ಲಾವಣಿ ಹನುಮಂತ ಹಾಡಿರೋದು. ಪಾತ್ರಧಾರಿ ನಾವೆಲ್ಲ, ಸೂತ್ರಧಾರಿ ಶಿವನೇನ. ಪಾತ್ರಧಾರಿ ನಾವೆಲ್ಲ, ಸೂತ್ರಧಾರಿ ಶಿವಮೇಲ. ಪಾತ್ರಧಾರಿ ನಾವೆಲ್ಲ, ಸೂತ್ರಧಾರಿ ಶಿವಮೇಲ. ಶಿವ ಆಡಿಸಿದಂಗಾಡಬೇಕು ನಾವೆಲ್ಲ, ಶಿವ ಆಡಿಸಿದಂಗಾಡಬೇಕು ನಾವೆಲ್ಲ. ಪಾತ್ರಧಾರಿ ನಾವೆಲ್ಲ, ಸೂತ್ರಧಾರಿ ಶಿವಮೇಲ. ಪಾತ್ರಧಾರಿ ನಾವೆಲ್ಲ, ಸೂತ್ರಧಾರಿ ಶಿವಮೇಲ. ಶಿವ ಆಡಿಸಿದಂಗಾಡಬೇಕು ನಾವೆಲ್ಲ, ಶಿವ ಆಡಿಸಿದಂಗಾಡಬೇಕು ನಾವೆಲ್ಲ. ಏ ಕೈ ಕಾಲು ಎರಡು ಕೊಟ್ಟ, ಕಣ್ಣು ಮೂಗು ಬಾಯಿ ಇಟ್ಟ, ಸುಂದರವಾದ ರೂಪ ಕೊಟ್ಟ, ಇದಕ್ಕೆ ಇಟ್ಟ ಅಲ್ಲಿನ ಸಟ್ಟ. ಕೈ ಕಾಲು ಎರಡು ಕೊಟ್ಟ, ಕಣ್ಣು ಮೂಗು ಬಾಯಿ ಇಟ್ಟ, ಸುಂದರವಾದ ರೂಪ ಕೊಟ್ಟ, ಇದಕ್ಕೆ ಇಟ್ಟ ಅಲ್ಲಿನ ಸಟ್ಟ. ಶಿವ ಆಡಿಸಿದಂಗಾಡಬೇಕು ನಾವೆಲ್ಲ, ಶಿವ ಆಡಿಸಿದಂಗಾಡಬೇಕು ನಾವೆಲ್ಲ. ಪಾತ್ರಧಾರಿ ನಾವೆಲ್ಲ, ಸೂತ್ರಧಾರಿ ಶಿವಮೇಲ. ಪಾತ್ರಧಾರಿ ನಾವೆಲ್ಲ, ಸೂತ್ರಧಾರಿ ಶಿವಮೇಲ. ಶಿವ ಆಡಿಸಿದಂಗಾಡಬೇಕು ನಾವೆಲ್ಲ, ಶಿವ ಆಡಿಸಿದಂಗಾಡಬೇಕು ನಾವೆಲ್ಲ. ಗಂಡಿಗೊಂದು ಹೆಣ್ಣು ಕೊಟ್ಟ, ಹೆಣ್ಣಿಗೊಂದು ಗಂಡು ಕೊಟ್ಟ, ಮಕ್ಕಳ ಬಾರಿ ಇದಕ್ಕೆ ಇಟ್ಟ, ಕುಂತು ಕೇಳಿ ಸಂಸಾರ ಗುಟ್ಟ. ಗಂಡಿಗೊಂದು ಹೆಣ್ಣು ಕೊಟ್ಟ, ಹೆಣ್ಣಿಗೊಂದು ಗಂಡು ಕೊಟ್ಟ, ಮಕ್ಕಳ ಬಾರಿ ಎಲ್ಲ ಕೊಟ್ಟ, ಇದಕ್ಕೆ ಕುಂತು ಕೇಳಿ ಸಂಸಾರ ಗುಟ್ಟ. ಶಿವ ಆಡಿಸಿದಂಗಾಡಬೇಕು ನಾವೆಲ್ಲ, ಶಿವ ಆಡಿಸಿದಂಗಾಡಬೇಕು ನಾವೆಲ್ಲ. ಪಾತ್ರಧಾರಿ ನಾವೆಲ್ಲ, ಸೂತ್ರಧಾರಿ ಶಿವಮೇಲ. ಪಾತ್ರಧಾರಿ ನಾವೆಲ್ಲ, ಸೂತ್ರಧಾರಿ ಶಿವಮೇಲ. ಶಿವ ಆಡಿಸಿದಂಗಾಡಬೇಕು ನಾವೆಲ್ಲ, ಶಿವ ಆಡಿಸಿದಂಗಾಡಬೇಕು ನಾವೆಲ್ಲ. ಪಾತ್ರಧಾರಿ ನಾವೆಲ್ಲ, ಸೂತ್ರಧಾರಿ ಶಿವಮೇಲ. ಪಾತ್ರಧಾರಿ ನಾವೆಲ್ಲ, ಸೂತ್ರಧಾರಿ ಶಿವಮೇಲ. ಕಷ್ಟ ಸುಖ ಎರಡೂ ಕೊಟ್ಟ, ಕರ್ಮ ಧರ್ಮ ತೂಗಿಬಿಟ್ಟ. ಕಷ್ಟ ಸುಖ ಎರಡೂ ಕೊಟ್ಟ, ಕರ್ಮ ಧರ್ಮ ತೂಗಿಬಿಟ್ಟ. 100 ವರ್ಷ ಆಯಸ್ಸು ಕೊಟ್ಟ, ಇದರ ಕೊಟ್ಟ ಸಂಸಾರ ಗುಟ್ಟ. ಕಷ್ಟ ಸುಖ ಎರಡೂ ಕೊಟ್ಟ, ಧರ್ಮ ಕರ್ಮ ತೂಗಿಬಿಟ್ಟ. 100 ವರ್ಷ ಆಯಸ್ಸು ಕೊಟ್ಟ, ಕುಂತು ಕೇಳ್ರಿ ಇದರ ಗುಟ್ಟ. ಶಿವ ಆಡಿಸಿದಂಗಾಡಬೇಕು ನಾವೆಲ್ಲ, ಅವ ಆಡಿಸಿದಂಗಾಡಬೇಕು ನಾವೆಲ್ಲ. ಪಾತ್ರಧಾರಿ ನಾವೆಲ್ಲ, ಸೂತ್ರಧಾರಿ ಶಿವಮೇಲ. ಪಾತ್ರಧಾರಿ ನಾವೆಲ್ಲ, ಸೂತ್ರಧಾರಿ ಶಿವಮೇಲ. ಪಾತ್ರಧಾರಿ ನಾವೆಲ್ಲ, ಸೂತ್ರಧಾರಿ ಶಿವಮೇಲ. ಶಿವ ಆಡಿಸಿದಂಗಾಡಬೇಕು ನಾವೆಲ್ಲ, ಅವ ಆಡಿಸಿದಂಗಾಡಬೇಕು ನಾವೆಲ್ಲ. ಪಾತ್ರಧಾರಿ ನಾವೆಲ್ಲ, ಸೂತ್ರಧಾರಿ ಶಿವಮೇಲ. ಪಾತ್ರಧಾರಿ ನಾವೆಲ್ಲ, ಸೂತ್ರಧಾರಿ ಶಿವಮೇಲ. ಶಿವ ಆಡಿಸಿದಂಗಾಡಬೇಕು ನಾವೆಲ್ಲ, ಅವ ಆಡಿಸಿದಂಗಾಡಬೇಕು ನಾವೆಲ್ಲ, ಅವ ಆಡಿಸಿದಂಗಾಡಬೇಕು ನಾವೆಲ್ಲ.